Siddaramaiah ಹತ್ರ ದುಡ್ಡಿಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನುವಂತಹ ಮಾತಿನ ವಿಚಾರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ನಾನ್ ಹಂಗ್ ಹೇಳೇ ಇಲ್ಲ, ನಾನ್ ಹೇಳಿರೋದು ಬೇರೆ ರೀತಿನಲ್ಲಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೆಲವರು ನನ್ನನ್ನ ಅಲ್ಲಿ ಛೇಡಿಸ್ತಾ ಇದ್ರು, ಆ ವಿಚಾರಕ್ಕೆ ನಾನು ರಿಯಾಕ್ಟ್ ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಸುಮ್ಮನೆ ಹಾಗೆ ಹೇಳ್ದೆ, ತಮಾಷೆಗೆ ಹೇಳ್ದೆ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ನಮ್ಮ ಬಳಿ ಯಾವುದಕ್ಕೂ ಹಣದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಈ ಮಾತನ್ನ ಹೇಳಿದ್ದಾರೆ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ನಾನು ಹೇಳೇ ಇಲ್ಲ ಅಂತ ಈಗ ಗೃಹ ಸಚಿವ doctor G Parameshwar complete U turn.
ನಮ್ಮ ಹತ್ರ ದುಡ್ಡಿಲ್ಲ, siddaramaiah ಹತ್ರ ದುಡ್ಡಿಲ್ಲ, ಆಯ್ತಾ? siddaramaiah ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದೀವಿ, ಇಲ್ಲೇ ಅವರಲ್ಲ ಸಾಹೇಬ್ರು ಎಣ್ಣೆ.
ಸರ್ಕಾರದ ಹತ್ರ, siddaramaiah ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಅಕ್ಕಿ ಬೇಳೆ ಎಣ್ಣೆ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ ಬಡ್ಜೆಟ್, ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ. ಈಗ ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಎಣ್ಣೆ ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರಿಗೆ ಆ ಆ- ಆ ಸಂದರ್ಭ.
ಅದನ್ನ ಅದನ್ನ ನೋಡಿ ಆ, ಮತ್ತೆ ಪುನರುಚ್ಚಾರ ಮಾಡ್ತೀನಿ. siddaramaiah ನವರು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ, ನಾಲ್ಕು ಲಕ್ಷ ಒಂಬತ್ತು ಸಾರಿ ನಾಲ್ಕು point zero nine lakhs crores ಆ ಬಡ್ಜೆಟ್ ಇದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲೋಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಬಡ್ಜೆಟ್ನಲ್ಲೇ ತಂದಿದ್ದೇವೆ.
Siddaramaiah ಹತ್ರ ದುಡ್ಡಿಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನುವಂತಹ ಮಾತಿನ ವಿಚಾರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ನಾನ್ ಹಂಗ್ ಹೇಳೇ ಇಲ್ಲ, ನಾನ್ ಹೇಳಿರೋದು ಬೇರೆ ರೀತಿನಲ್ಲಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೆಲವರು ನನ್ನನ್ನ ಅಲ್ಲಿ ಛೇಡಿಸ್ತಾ ಇದ್ರು, ಆ ವಿಚಾರಕ್ಕೆ ನಾನು ರಿಯಾಕ್ಟ್ ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಸುಮ್ಮನೆ ಹಾಗೆ ಹೇಳ್ದೆ, ತಮಾಷೆಗೆ ಹೇಳ್ದೆ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ನಮ್ಮ ಬಳಿ ಯಾವುದಕ್ಕೂ ಹಣದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಈ ಮಾತನ್ನ ಹೇಳಿದ್ದಾರೆ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ನಾನು ಹೇಳೇ ಇಲ್ಲ ಅಂತ ಈಗ ಗೃಹ ಸಚಿವ doctor G Parameshwar complete U turn.
ನಮ್ಮ ಹತ್ರ ದುಡ್ಡಿಲ್ಲ, siddaramaiah ಹತ್ರ ದುಡ್ಡಿಲ್ಲ, ಆಯ್ತಾ? siddaramaiah ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದೀವಿ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದೀವಿ ಇಲ್ಲೇ ಅವರೆಲ್ಲ ಕೆಳಗೆ ಎಣ್ಣೆ.
ಸರ್ಕಾರದ ಹತ್ರ, siddaramaiah ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಆ ಅಕ್ಕಿ ಬೇಳೆ ಎಣ್ಣೆ ನಿಮ್ಗೆ ಕೊಟ್ಬಿಟ್ಟಿದ್ದೀವಿ.
ನಿನ್ನೆ ಬಾಗಲಕೋಟೆಯಲ್ಲಿ ಸರ್.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ ಬಡ್ಜೆಟ್ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ ಇಲ್ಲ.
ಲೋಕಾರೂಢಿಯಾಗಿ ಮಾತಾಡಿ.
ಎಣ್ಣೆ ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು
ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಆ- ಆ- ಆ ಸಂದರ್ಭ
ಅದನ್ನ ಅದನ್ನ ನೋಡಿ ಆ, ಮತ್ತೆ ಪುನರುಚ್ಚಾರ ಮಾಡ್ತೇನೆ. siddaramaiah ನವರು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ, ನಾಲ್ಕು ಲಕ್ಷ ಒಂಬತ್ತು ಸಾರಿ ನಾಲ್ಕು point zero nine lakhs crores ಆ ಬಡ್ಜೆಟ್ ಇದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲೋಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಬಡ್ಜೆಟ್ನಲ್ಲೇ ತಂದಿದ್ದೇವೆ.
siddaramaiah ನವರ ಹತ್ರ ದುಡ್ಡಿಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನುವಂತಹ ಮಾತಿನ ವಿಚಾರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ನಾನ್ ಹಂಗ್ ಹೇಳೇ ಇಲ್ಲ, ನಾನ್ ಹೇಳಿರೋದು ಬೇರೆ ರೀತಿನಲ್ಲಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೆಲವರು ನನ್ನನ್ನ ಅಲ್ಲಿ ಛೇಡಿಸ್ತಾ ಇದ್ರು, ಆ ವಿಚಾರಕ್ಕೆ ನಾನು ರಿಯಾಕ್ಟ್ ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಸುಮ್ಮನೆ ಹಾಗೆ ಹೇಳ್ದೆ, ತಮಾಷೆಗೆ ಹೇಳ್ದೆ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ನಮ್ಮ ಬಳಿ ಯಾವುದಕ್ಕೂ ಹಣದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಈ ಮಾತನ್ನ ಹೇಳಿದ್ದಾರೆ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ನಾನು ಹೇಳೇ ಇಲ್ಲ ಅಂತ ಈಗ ಗೃಹ ಸಚಿವ doctor G Parameshwar complete U turn.
ನಮ್ಮ ಹತ್ರ ದುಡ್ಡಿಲ್ಲ, siddaramaiah ಹತ್ರ ದುಡ್ಡಿಲ್ಲ, ಆಯ್ತಾ? siddaramaiah ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದೀವಿ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದೀವಿ ಇಲ್ಲೇ ಅವರೆಲ್ಲ ಕೆಳಗೆ ಎಣ್ಣೆ.
ಸರ್ಕಾರದ ಹತ್ರ, siddaramaiah ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಆ ಅಕ್ಕಿ ಬೇಳೆ ಎಣ್ಣೆ ನಿಮ್ಗೆ ಕೊಟ್ಬಿಟ್ಟಿದ್ದೀವಿ.
ನಿನ್ನೆ ಬಾಗಲಕೋಟೆಯಲ್ಲಿ ಸರ್.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ ಬಡ್ಜೆಟ್ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ ಇಲ್ಲ.
ಲೋಕಾರೂಢಿಯಾಗಿ ಮಾತಾಡಿ.
ಎಣ್ಣೆ ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು
ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಆ- ಆ- ಆ ಸಂದರ್ಭ
ಅದನ್ನ ಅದನ್ನ ನೋಡಿ ಆ, ಮತ್ತೆ ಪುನರುಚ್ಚಾರ ಮಾಡ್ತೇನೆ. Siddaramaiah ನವರು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ, ನಾಲ್ಕು ಲಕ್ಷ ಒಂಬತ್ತು ಸಾರಿ ನಾಲ್ಕು point zero nine lakhs crores ಆ ಬಡ್ಜೆಟ್ ಇದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲೋಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಬಡ್ಜೆಟ್ನಲ್ಲೇ ತಂದಿದ್ದೇವೆ.
Siddaramaiah ನವರ ಹತ್ರ ದುಡ್ಡಿಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನುವಂಥ ಮಾತಿನ ವಿಚಾರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಯೂ ಟರ್ನ್ ಹೊಡೆದಿದ್ದಾರೆ. ನಾನ್ ಹಂಗ್ ಹೇಳೇ ಇಲ್ಲ, ನಾನು ಹೇಳಿರೋದು ಬೇರೆ ರೀತಿನಲ್ಲಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೆಲವರು ನನ್ನನ್ನ ಅಲ್ಲಿ ಛೇಡಿಸ್ತಾ ಇದ್ರು, ಆ ವಿಚಾರಕ್ಕೆ ನಾನು ರಿಯಾಕ್ಟ್ ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಸುಮ್ಮನೆ ಹಾಗೆ ಹೇಳ್ದೆ, ತಮಾಷೆಗೆ ಹೇಳ್ದೆ ಅಂತ ಕೂಡ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ನಮ್ಮ ಬಳಿ ಯಾವುದಕ್ಕೂ ಹಣದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸ್ತಾ ಡಾಕ್ಟರ್ ಜಿ ಪರಮೇಶ್ವರ್ ಈ ಮಾತನ್ನ ಹೇಳಿದ್ದಾರೆ. ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ನಾನು ಹೇಳೇ ಇಲ್ಲ ಅಂತ ಈಗ ಗೃಹ ಸಚಿವ doctor G Parameshwar complete U turn.
ನಮ್ಮ ಹತ್ರ ದುಡ್ಡಿಲ್ಲ, Siddaramaiah ಹತ್ರ ದುಡ್ಡಿಲ್ಲ, ಆಯ್ತಾ? Siddaramaiah ಹತ್ರ ದುಡ್ಡಿಲ್ಲ. ಈಗ ನಾವೆಲ್ಲ ನಿಮಗೆ ಕೊಟ್ಬಿಟ್ಟಿದೀವಿ, ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ. ಎಣ್ಣೆನೂ ಕೊಟ್ಬಿಟ್ಟಿದೀವಿ, ಇಲ್ಲೇ ಅವರಲ್ಲ ಸಾಹೇಬ್ರು ಎಣ್ಣೆ.
ಸರ್ಕಾರದ ಹತ್ರ, Siddaramaiah ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಆ ಅಕ್ಕಿ ಬೇಳೆ ಎಣ್ಣೆ ನಿಮ್ಗೆ ಕೊಟ್ಬಿಟ್ಟಿದ್ದೀವಿ.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ ಬಡ್ಜೆಟ್, ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ. ಇಲ್ಲ, ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಎಣ್ಣೆ ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು ಆ ಆ- ಆ ಸಂದರ್ಭ.
ಅದನ್ನ ಅದನ್ನ ನೋಡಿ ಆ, ಮತ್ತೆ ಪುನರುಚ್ಚಾರ ಮಾಡ್ತೇನೆ. Siddaramaiah ನವರು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ, ನಾಲ್ಕು ಲಕ್ಷ ಒಂಬತ್ತು ಸಾರಿ ನಾಲ್ಕು point zero nine lakhs crores ಆ ಬಡ್ಜೆಟ್ ಇದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ಬಡ್ಜೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲೋಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಬಡ್ಜೆಟ್ನಲ್ಲೇ ತಂದಿದ್ದೇವೆ. ಕೊಟ್ಟಿ ಕೊಟ್ಟಿ ಕೊಟ್ಟಿ.